ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ premakavya serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಪ್ರೇಮ ಕೋಪ ಮಾಡಿಕೊಂಡು, ನೋಡಿ ಅತ್ತೆ, ರಾಣಿ ನಮ್ಮ ತಾಯಿ ಥರನೇ ಕೆಲಸ ಮಾಡ್ತಾಳೆ, ನಾವು ತಿಂದಿರೋ ತಟ್ಟೆನ ತೊಳಿತಾಳೆ, ನಾವು ಉಟ್ಕೊಂಡಿರೋ ಬಟ್ಟೆನ ಒಗ್ದು ಕೊಡ್ತಾಳೆ, ಅಂಥದ್ರಲ್ಲಿ ಅವಳಿಗೆ ಅವಮಾನ ಮಾಡೋದು ಹೀಯಾಳ್ಸೋದು ನನಗೆ ಯಾಕೋ ಸರಿ ಅಂತ ಅನ್ನಿಸ್ತಾ ಇಲ್ಲ. ನೀವು ಅವಳ ಮೇಲೆ ಕೈ ಮಾಡಿದ್ದು ತುಂಬ ದೊಡ್ಡ ತಪ್ಪು, ಅವಳ ಹತ್ರ ಕ್ಷಮೆ ಕೇಳೋದೇ ಸರಿ ಅಂದಿದ ತಕ್ಷಣ, ಏನೇ ಮಾತಾಡ್ತಾ ಇದೀಯಾ, ನೀನು ನನಗೆ ಬುದ್ಧಿವಾದನ ಹೇಳ್ಕೊಡ್ತಾ ಇದೀಯಾ, ನಾನು ಅವಳ ಹತ್ರ ಕ್ಷಮೆ ಕೇಳೋದಿಲ್ಲ, ಅದೇನು ಮಾಡ್ಕೊಳ್ತೀಯ ಮಾಡ್ಕೊ ಅಂತ ಹೇಳಿದ ತಕ್ಷಣ ಮಹೇಶ್ವರಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಕಲ್ಯಾಣಿ ಕೂಡ ಬರ್ತಾಳೆ. ಮಹೇಶ್ವರಿ, ಏನು ಮಾಡ್ತಾ ಇದೀಯಾ, ನೀನು ಮಾಡಿದ್ದು ತಪ್ಪು, ನೀನು ರಾಣಿ ಹತ್ರ ಸಾರಿ ಕೇಳು ಅಂದಿದ ತಕ್ಷಣ ಅಕ್ಕ ಅದು ಆಗಲ್ಲ ಅಂತ ಹೇಳೋಕೆ ಬರ್ತಾಳೆ.
ನೋಡು.
ಮಹೇಶ್ವರಿ, ನಾನೆಲ್ಲದನ್ನೂ ಕೂಡ ಕೇಳಿಸ್ಕೊಂಡಿದ್ದೀನಿ, ರಾಣಿ ಈ ಮನೆಯಲ್ಲಿ ಕೆಲಸ ಮಾಡ್ತಾಳೆ, ನಾವು ಅದಕ್ಕೆ ಸಂಬಳ ಕೊಡ್ತಾ ಇದ್ದೀವಿ, ಹಾಗಂತ ಅವಳನ್ನ ಹೀಯಾಳ್ಸೋದಾಗ್ಲಿ ಅವಳನ್ನ ಮನೆ ಕೆಲಸದವಳು, ಬಟ್ಟೆ ಒಗೆಯೋಳು, ಪಾತ್ರೆ ತೊಳೆಯೋಳು ಅಂತ ಕರೆಯೋದು ಎಷ್ಟರ ಮಟ್ಟಿಗೆ ಸರಿ? ನೀನಂತ ಅಲ್ಲ ಮಹೇಶ್ವರಿ, ಈ ಮನೆಯಲ್ಲಿ ಯಾರಿಗೂ ಕೂಡ ರಾಣಿ ಮೇಲೆ ಕೈ ಮಾಡೋ ಅಧಿಕಾರ ಇಲ್ಲ, ಯಾವತ್ತೂ ಕೂಡ ನಾವು ರಾಣಿಗೆ ಆ ರೀತಿ ಮಾಡಬಾರ್ದು ಅಂತ ಹೇಳ್ತಾಳೆ. ಅಕ್ಕ ಆಗಲ್ಲ ಅಕ್ಕ, ಈ ಮನೆ ಕೆಲಸದವಳು ಇದ್ದಾಳೆ ಅಲ್ವಾ ಅಂದಿದ ತಕ್ಷಣ ಮಹೇಶ್ವರಿ ಅವಳಿಗೆ ಅಂತ ಒಂದು ಹೆಸರಿದೆ ರಾಣಿ ಅಂತ, ಅವಳನ್ನ ಹೀಯಾಳಿಸಿ ಮಾತಾಡ್ಬೇಡ ಅಂತ ಕಲ್ಯಾಣಿ ಹೇಳ್ಬಿಡ್ತಾಳೆ. ನೋಡು ಮಹೇಶ್ವರಿ, ನೀನೀಗ ಮಾಡಿದ್ದು ತಪ್ಪು, ನೀನು ಅವಳ ಹತ್ರ ಕ್ಷಮೆ ಕೇಳಬೇಕು, ಹಾಗಂತ ನಾನು ನಿನ್ನನ್ನು ಕೇಳ್ಕೊಳ್ತಾ ಇಲ್ಲ, ಹೇಳ್ತಾ ಇದ್ದೀನಿ ಅಂದಿದ ತಕ್ಷಣ ಮಹೇಶ್ವರಿ ಕೋಪದಲ್ಲಿ ರಾಣಿನ ನೋಡ್ತಾ ಇರ್ತಾಳೆ. ಆವಾಗ ಶ್ರೀಧರ್ ಕೋಪ ಮಾಡಿಕೊಂಡು, ಏನು ಮಾಡ್ತಾ ಇದೀಯ ಮಹೇಶ್ವರಿ, ಅವಳನ್ನ ಎದುರಿಸು ಅಂತ ಹೇಳಿಲ್ಲ, ಕ್ಷಮೆ ಕೇಳು ಅಂತ ಹೇಳಿದ್ದು, ಕ್ಷಮೆ ಕೇಳಿ ಇಲ್ಲಿದ್ದ ಹೋಗು ಅಂದಿದ ತಕ್ಷಣ ನನ್ನನ್ನು ಕ್ಷಮಿಸು ರಾಣಿ ಅಂತ ಹೇಳ್ಬಿಟ್ಟು ಮಹೇಶ್ವರಿ ಅಲ್ಲಿದ್ದ ಹೋಗ್ಬಿಡ್ತಾಳೆ. ಅದನ್ನು ನೋಡ್ಬಿಟ್ಟು ಪ್ರೇಮಾಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಇನ್ನು ಈ ಕಡೆ ರಾಮ್ ಕೂಡ ಹಾಸ್ಪಿಟಲ್ಗೆ ಬಂದಿರ್ತಾನೆ. ಸ್ನೇಹ, ತಾತಂದು ರಿಪೋರ್ಟ್ ಬಂತ ಅಂತ ಹೇಳ್ಬಿಟ್ಟು ರಿಪೋರ್ಟ್ನ ಇಸ್ಕೊಂಡು ಚೆಕ್ ಮಾಡ್ತಾನೆ. ಸರಿ ಆಗಿದ್ರೆ ಹೋಗಿ ಒಂದ್ಸಲ ತಾತನ ಮಾತಾಡ್ಸ್ಕೊಂಡು ಬರೋಣವಾ ಅಂತ ಹೇಳ್ಬಿಟ್ಟು ಇಲ್ಲಿ ತಾತನ ಬಂದು ಚೆಕ್ ಮಾಡ್ತಾನೆ. ತಾತ, ನೀವೇನು ವರಿ ಮಾಡಬೇಡಿ, ಇನ್ನೆರಡೇ ದಿನದಲ್ಲಿ ನಿಮಗೆ ಸರ್ಜರಿ ಇದೆ, ಆ ಸರ್ಜರಿ ಮಾಡಿಬಿಟ್ರೆ ನೀವು ನಾರ್ಮಲ್ ಆಗಿಬಿಡ್ತೀರಾ. ಅಮ್ಮ, ಇನ್ನು ನಾಳೆ ಬಿಟ್ಟು ನಾಡಿದ್ದು ಸರ್ಜರಿ ಇದೆ, ನೀವೆಲ್ಲದನ್ನೂ ಕೂಡ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದ ತಕ್ಷಣ, ಅಯ್ಯೋ ಡಾಕ್ಟ್ರೇ, ನಮ್ಮ ಹತ್ರ ಸರ್ಜರಿ ಮಾಡಿಸುವಷ್ಟು ದುಡ್ಡಿಲ್ಲ ಅಂತ ಹೇಳ್ತಾರೆ. ಅಮ್ಮ, ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನು ನಿಮ್ಮ ಹತ್ರ ದುಡ್ಡೆಲ್ಲಿ ಕೇಳಿದೆ, ನಾನು ತಾತಗೋಸ್ಕರ ಫ್ರೀಯಾಗಿ ಸರ್ಜರಿ ಮಾಡಿಕೊಡ್ತೀನಿ. ಸ್ನೇಹ, ನಾನು ಈ ಸರ್ಜರಿಗೆ ದುಡ್ಡನ್ನು ತಗೊಳ್ತಾ ಇಲ್ಲ, ನೀನು ಕೂಡ ಈ ಸರ್ಜರಿಗೆ ಬಿಲ್ ಮಾಡಬೇಡ ಅಂದಿದ ತಕ್ಷಣ ಸ್ನೇಹಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ.
ಅದೇ
ಟೈಮ್ಗೆ ಈ ಕಡೆ ಕಲ್ಯಾಣಿ ಕೂಡ ಸತ್ಯನಾರಾಯಣ ಅವ್ರ ಜೊತೆ ಮಾತಾಡ್ತಾ ಇರ್ತಾಳೆ. ಸತ್ಯನಾರಾಯಣ ಅವರು ಇಬ್ಬರು ಅಳಿಯಂದ್ರು ಮತ್ತೆ ಮಕ್ಕಳೂ ಕೂಡ ಮನೆ ಕಳಿಸ್ಕೊಡಿ ಅಂತ ಹೇಳಿದಾಗ, ಸರಿ ಆಯಿತು ಅಣ್ಣ, ನಾಳೆನೇ ಇಬ್ಬರು ಅಳಿಯಂದ್ರೂ ಕೂಡ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾಳೆ.
ಕಾಲ್ನ ಕಟ್ ಮಾಡಿದ ತಕ್ಷಣ ಮಾದೇವ ಎಲ್ಲಿದೆಯಾ ಬಾ ಅಂತ ಕರೀತಾನೆ. ಓ ರಾಮ್, ನೀನು ಕೂಡ ಸರಿಯಾದ ಟೈಮಿಗೆ ಬಂದಿದೀಯಾ ಬಾ ಅಂತ ಕರೀತಾಳೆ. ರಾಮ್ ಹೋಗಿ ಸ್ವಲ್ಪ ಪ್ರೇಮನ ಕರ್ಕೊಂಡು ಬರ್ತೀಯ ಅಂತ ಹೇಳಿದಾಗ ಕೋಪ ಮಾಡಿಕೊಂಡು ಹಾಗೆ ನಿಂತಿರ್ತಾನೆ.
ರಾಮ್
ಅದೇ ಟೈಮ್ಗೆ ಪ್ರೇಮ ಕೂಡ ಅಲ್ಲಿಗೆ ಬರ್ತಾಳೆ. ಅಯ್ಯೋ ರಾಮ್, ಪ್ರೇಮನೇ ಬಂದ್ಲು ಬಿಡು ಅಂತ ಹೇಳ್ಬಿಟ್ಟು, ಏ ಮಾದೇವ ಎಲ್ಲಿದೆಯಾ ಬೇಗ ಬಾ ಅಂತ ಕರೀತಾಳೆ. ಏನಾಯ್ತವೋ, ಯಾಕೆ ಈ ರೀತಿ ಕೂಗಾಡ್ತಾ ಇದೀಯಾ? ಅಲ್ಲ, ಎಲ್ಲರೂ ಒಟ್ಟಿಗೆ ಸೇರಿದ್ದಾರೆ ಅಂದರೆ ಏನೋ ಒಂದು ಕಂಡೀಷನ್ಸು ಅಥವಾ ಏನೋ ಒಂದು ನಿರ್ಧಾರ ಇರಬೇಕು, ಏನೋ ಅದು ಅಂತ ಕೇಳ್ತಾನೆ. ಇನ್ನೇನು ಮಾಡೋದು, ನಿನಗೆ ಮೆತ್ತು ಕರೆದ್ರೆ ಕೇಳೋದಿಲ್ಲ ತಾನೇ, ಅದಕ್ಕೆ ಕಿರ್ಚ್ತಾ ಇದ್ದೆ ಅಂತ ಹೇಳ್ತಾಳೆ. ನೋಡಿ, ನಾಳೆ ನೀವಿಬ್ಬರು ಕೂಡ ನಿಮ್ಮ ಮಾವನ ಮನೆಗೆ ಹೋಗ್ತಾ ಇದ್ದೀರಾ, ಬೆಳಗ್ಗೆ ಎರಡು ಜೋಡಿನೂ ಕೂಡ ಹೋಗಿ ಬನ್ನಿ ಅಂದಿದ ತಕ್ಷಣ, ಓ ಮಾವನ ಮನೆಗಾದರೆ ಬೆಳಗ್ಗೆ ತನಕ ಯಾಕೆ ಕಾಯಬೇಕು, ಇವಾಗಲೇ ಹೋಗ್ತೀನಿ ಅಂದಿದ ತಕ್ಷಣ, ಅದಕ್ಕೆ ಕಣೋ ಮಾದೇವ ನೀನು ಆತೃ ಕುಟ್ಟಿರೋನು ಅಂತ ಹೇಳೋದು, ಇಷ್ಟೊತ್ತಲ್ಲಿ ಯಾರಾದರೂ ಮಾವನ ಮನೆಗೆ ಹೋಗ್ತಾರಾ, ನಾನು ಹೇಳಿದ್ದು ಬೆಳಗ್ಗೆ ಹೋಗೋದಕ್ಕೆ ಅಂತ ಹೇಳ್ತಾಳೆ.
ನಾಳೆ
ಬರೀ ಕತ್ತೆ ಬಡವನ್ ಥರನೇ ಮಾಡ್ತಾ ಇರ್ತೀಯ ಅಂತ ಕಲ್ಯಾಣಿ ಕೂಡ ಇಲ್ಲಿ ಮಾದೇವಗೆ ಬೈದ್ಬಿಡ್ತಾಳೆ. ಸರಿ ಆಯಿತು ಬಿಡವ ಅಂದಿದ ತಕ್ಷಣ ಈ ಕಡೆ ರಾಮ್ ಹಾಗೆ ನಿಂತಿರ್ತಾನೆ. ರಾಮ್, ನಾಳೆ ನೀನು ನಿಮ್ಮ ಮಾವನ ಮನೆಗೆ ಹೋಗ್ತಾ ಇದೀಯಾ ತಾನೇ ಅಂದಿದ ತಕ್ಷಣ ಮಹೇಶ್ವರಿ ಕೋಪ ಮಾಡ್ಕೊಂಡು ಅಲ್ಲಿಗೆ ಬರ್ತಾಳೆ. ಇಲ್ಲ ಅಂತ ಹೇಳ್ತಾಳೆ. ನನ್ನ ಮಗ ಯಾರ ಮನೆಗೂ ಕೂಡ ಹೋಗೋದಿಲ್ಲ, ಅದರಲ್ಲೂ ಕೂಡ ಸತ್ಯನಾರಾಯಣ ಮನೆಗಂತೂ ಹೋಗೋದೇ ಇಲ್ಲ ಅಂದಾಗ ಮಹೇಶ್ವರಿ ಏನು ಮಾತಾಡ್ತಾ ಇದೀಯಾ ಅಂತ ಹೇಳ್ತಾಳೆ. ಹೌದಕ್ಕ, ಲಾಸ್ಟ್ ಸತಿ ಬಂದಾಗ ಏನೆಲ್ಲ ಆಯಿತು ಅಂತ ಗೊತ್ತು ತಾನೆ, ಆ ಸತ್ಯನಾರಾಯಣ ನನ್ನ ಮಗನ ಕೊಳ್ಪಟ್ಟೆ ಹಿಡಿದು ನನ್ನ ಮಗನೇ ಹೊಡಿಬೇಕು ಅಂತ ಹೋಗಿದ್ದ. ಅಷ್ಟೇ ಅಲ್ಲ, ಅಷ್ಟೆಲ್ಲ ಅವಮಾನ ಆದಮೇಲೆ ನನ್ನ ಮಗ ಯಾಕೆ ಅಲ್ಲಿಗೆ ಹೋಗಬೇಕು, ಅವನಿಗೂ ಕೂಡ ನನ್ನ ಥರನೇ ಸ್ವಾಭಿಮಾನ ಇರುತ್ತೆ, ನನ್ನ ಮಗ ಯಾವುದೇ ಕಾರಣಕ್ಕೂ ಅಲ್ಲಿಗೆ ಹೋಗೋದಿಲ್ಲ ಅಂದಾಗ ಮಹೇಶ್ವರಿ ಅದನ್ನು ನೀನು ಹೇಳ್ಬೇಕಾಗಿಲ್ಲ, ರಾಮ್ ಹೇಳ್ಬೇಕು, ಅವನು ನನ್ನ ಮಗ, ಯಾವತ್ತೂ ಕೂಡ ಅದನ್ನು ತಲೆಗಿಟ್ಕೊಳ್ಳೋದಿಲ್ಲ, ಪ್ರೇಮ ಅವತ್ತೇ ಅದನ್ನೆಲ್ಲ ಸಾಲ್ವ್ ಮಾಡಿದ್ಲು ತಾನೇ ಅಂದಾಗ ರಾಮ್ ನೀನು ಹೇಳು ರಾಮ್, ನಾಳೆ ನಿಮ್ಮ ಮಾವನ ಮನೆಗೆ ಹೋಗ್ತೀಯಾ ಅಂತ ಕಲ್ಯಾಣಿ ಕೇಳ್ತಾಳೆ. ಆವಾಗ ರಾಮ್ ಇಲ್ಲಿ ನಡೆದಿರೋ ಎಲ್ಲ ಘಟನೆನೂ ಕೂಡ ನೆನ್ಪು ಮಾಡ್ಕೊಳ್ತಾನೆ. ಸರಿ ದೊಡಮ್ಮ ಹೋಗಿ ಬರ್ತೀನಿ ಅಂದಿದ ತಕ್ಷಣ ಮಹೇಶ್ವರಿಗಂತೂ ಫುಲ್ ಶಾಕ್ ಆಗಿಬಿಡುತ್ತೆ.
ಅದೇ
ಖುಷಿಲಿ ಮಾದೇವ ಕೂಡ ರೂಮಿಗೆ ಬಂದ್ಬಿಟ್ಟು ಬಟ್ಟೆ ಎಲ್ಲದನ್ನು ಕೂಡ ಇಟ್ಕೊಳ್ತಾ ಇರ್ತಾನೆ. ಅದರಲ್ಲಿ ಅವ್ರ ಅಮ್ಮ ಕೊಡ್ಸಿರೋ ಎಲ್ಲ ಬಟ್ಟೆನೂ ಕೂಡ ಬಿಸಾಕ್ತಾನೆ. ನೋಡಿದ್ರೆ ಹೋಗಿ ಕಾವ್ಯ ಮುಖದ ಮೇಲೆ ಬಿದ್ದ್ಬಿಡುತ್ತೆ. ಅಯ್ಯೋ ದೇವ್ರೇ, ಇವಾಗ ಇವಳು ಬಂದ್ಬಿಟ್ಟು ಕಿವಿಯಲ್ಲಿ ರಕ್ತ ಬರೋ ಥರ ಕಿರ್ಚ್ಬಿಡ್ತಾಳೆ. ಕಾವ್ಯ ಬಾರಮ್ಮ ಬಾ, ನಿನಗೆ ಎಷ್ಟು ಬೇಕೋ ಅಷ್ಟು ಬೈಕೋ ಅಂತ ಹೇಳ್ತಾನೆ. ಅಲ್ಲ, ನಿನಗೆ ಸ್ವಲ್ಪನೂ ಕೂಡ ಬುದ್ಧಿ ಇಲ್ವಾ, ನನಗೆ ಇರಿಟೇಟ್ ಮಾಡದೆ ಇರೋಕೆ ಆಗೋದಿಲ್ವಾ ನಿನಗೆ ಅಂತ ಕಾವ್ಯ ಬೈತಾ ಇರ್ತಾಳೆ. ಹೌದು, ಈ ಬಟ್ಟೆ ಎಲ್ಲ ಯಾಕೆ ಸೂಟ್ ಕೇಸಲ್ಲಿ ಇಡ್ತಾ ಇದೀಯಾ ಅಂದಾಗ, ಇದೇನು ಕಾವ್ಯ ಈ ರೀತಿ ಕೇಳ್ತಾ ಇದೆಯಾ, ನಾಳೆ ಒತ್ತಾರಿಕೆನೆ ಮಾವನ ಮನೆಗೆ ಹೋಗ್ಬೇಕು ಅಲ್ವಾ, ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಹಾಗಿದ್ರೆ ನೀನು ಕೂಡ ನನ್ನ ಜೊತೆಗೆ ಬರ್ತಾ ಇದೀಯಾ ಮಾದೇವ ಅಂದಾಗ, ಅಯ್ಯೋ ಇದೇ ನೀ ಕೇಳ್ತಾ ಇದೀಯಾ, ನಮ್ಮ ಮಾವನ ಮನೆ ಅಂದರೆ ಎಲ್ಲರಿಗಿಂತ ಮುಂಚೆ ನಾನಿರ್ತೀನಿ ಅಂತ ಹೇಳ್ತಾನೆ. ಮಾದೇವ, ನಾನೊಬ್ಬಳೇ ನಮ್ಮ ಮನೆಗೆ ಹೋಗ್ಬರ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ನೀನು ಬರೋದು ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಾಳೆ. ಹೌದಾ, ಇಷ್ಟ ಇಲ್ವಾ, ಸರಿ ಬಿಡು, ಹಾಗಿದ್ರೆ ಒಂದು 20 ಬಸ್ಗೆ ಹೊಡೆದ್ಬಿಡು, ಬರೋದನ್ನ ಬಿಟ್ಬಿಡ್ತೀನಿ ಅಂತ ಹೇಳ್ತಾನೆ. ಏನು 20 ಸಿಟಪ್ಸ್ ಮಾಡಬೇಕಾ, ಸಾಧ್ಯನೇ ಇಲ್ಲ ಅಂತ ಹೇಳ್ತಾಳೆ. ಬಂದ್ಬಿಡು, ಮತ್ತು ನಾನು ಹೇಳಿದ್ದಾದರೆ ಮಾಡೋದಿಲ್ಲ, ಆದರೆ ನೀನು ಹೇಳಿದ ಮಾತನ್ನು ಕೇಳಬೇಕಾ ಅಂತ ಹೇಳ್ತಾನೆ. ಸರಿ ಹಾಗಿದ್ರೆ ಇವಾಗ ಸಿಟಪ್ಸ್ ಮಾಡಿದರೆ ನೀನು ಬರೋದು ಬಿಡ್ತೀಯಾ ಅಂತ ಕೇಳ್ತಾಳೆ. ಅಬ್ಬೋ ಅಬ್ಬೋ, ನೀನು ನನಗೋಸ್ಕರ ಇಷ್ಟೆಲ್ಲ ಮಾಡ್ತೀಯಾ ಅಂತ ಅಂದ್ಕೊಳ್ತಾನೆ. ಅದೇ ಟೈಮ್ಗೆ ಈ ಕಡೆ ರಾಮ್ ಕೂತಿರ್ಬೇಕಾದ್ರೆ ಅಲ್ಲಿಗೆ ಮಹೇಶ್ವರಿ ಕೂಡ ಬರ್ತಾಳೆ. ಯಾಕೋ ರಾಮ್ ಈ ರೀತಿ ಮಾಡ್ತಾ ಇದೀಯಾ, ನಿಮ್ಮ ಅಮ್ಮನ ಮನಸ್ಸಿಗೆ ನೋವಾಗುತ್ತೆ ಅಂತ ಗೊತ್ತಿದ್ರೂ ಕೂಡ ನೀನು ಅವ್ರ ಮನೆಗೆ ಹೋಗೋಕೆ ಯಾಕೆ ಒಪ್ಕೊಂಡೆ ಅಂತ ಹೇಳಿದಾಗ, ನೋಡಮ್ಮ, ನಾನು ನಿಜವಾಗ್ಲೂ ಕೂಡ ದೊಡ್ಡಮ್ಮನ ಮಾತಿನ ವಿರುದ್ಧ ಯಾವತ್ತೂ ಕೂಡ ಹೋಗಿಲ್ಲ, ಮುಂದೆನೂ ಕೂಡ ಹೋಗೋದಿಲ್ಲ, ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದ ತಕ್ಷಣ ಅದನ್ನು ಕೇಳಿಸ್ಕೊಂಡು ಪ್ರೇಮಾಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ.
ಕಿಟ್ಟಿ.
ಈ ಜನ್ಮದಲ್ಲಿ ನಿನ್ನ ಮಗುಗೆ ಬುದ್ಧಿ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಕಿಟ್ಟಿ ಕೋಪ ಮಾಡ್ಕೊಂಡು ಅಲ್ಲಿದ್ದ ಹೋಗ್ಬಿಡ್ತಾನೆ. ಅದೇ ಟೈಮ್ಗೆ ಈ ಕಡೆ ಮಾದೇವ ಕೂಡ, ಏನು ಕಾವ್ಯ ನೀನು ನನಗೋಸ್ಕರ 20 ಬಸ್ಕಿ ಮಾಡ್ತೀಯಾ, ಹಾಗಿದ್ರೆ ಬೇಡ ಬೇಡ, ಯಾಕೆ ಗೊತ್ತಾ ನಮ್ಮತ್ತೆ ನನಗೋಸ್ಕರ ಎಷ್ಟೆಲ್ಲ ವೆರೈಟಿ ವೆರೈಟಿ ಸ್ವೀಟ್ ಮಾಡಿಸಿರ್ತಾರೆ, ಹಾಗೆ ಖಾರ ಹಬ್ಬನೂ ಕೂಡ ಮಾಡ್ತಾರೆ, ಅಂಥದ್ರಲ್ಲಿ ಅಂಥ ಊಟ ಎಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ನೀನು ಬರೀ 20 ಬಸ್ಕಿ ಹೊಡೆದ್ರೆ ಏನು ಚೆನ್ನಾಗಿರುತ್ತೆ, ಏನಾದರೂ ದೊಡ್ಡದಾಗಿ ಮಾಡಬೇಕು ಅಲ್ವಾ ಅಂತ ಹೇಳ್ತಾನೆ. ನೋಡು, ಮಿಲ್ಲಲ್ಲಿ ಓಡಾಡಿ ಓಡಾಡಿ ಕಾಲೆಲ್ಲ ನೋಯ್ತಾ ಇದೆ ಕಾವ್ಯ, ಸ್ವಲ್ಪ ಕಾಲು ಒತ್ತುತ್ತೀಯಾ ಅಂದಿದ ತಕ್ಷಣ ಏನು ಅಡ್ವಾಂಟೇಜ್ ತಗೊಳ್ತಾ ಇದೀಯಾ ಅಂತ ಕೇಳ್ತಾಳೆ. ಅಯ್ಯೋ ಹಾಗಂದ್ರೆ ಏನು ಅಂತಲೇ ಗೊತ್ತಿಲ್ಲ ಕಾವ್ಯ, ಇವಾಗೇನು ಕಾಲು ಒತ್ತುತ್ತೀಯಾ ಅಥವಾ ನನ್ನ ಬಟ್ಟೆ ಪ್ಯಾಕ್ ಮಾಡ್ಕೊಳ್ಳ ಅಂತ ಕೇಳ್ತಾನೆ. ಸರಿ ಆಯಿತು, ಕಾಲು ತಾನೇ ಒತ್ಕೊಡ್ತೀನಿ ಬಿಡು ಅಂತ ಹೇಳ್ತಾಳೆ. ಕಾಲನ್ನ ಒತ್ತುತ್ತಾ ಇರಬೇಕಾದ್ರೆ ಕಾವ್ಯ ಕೋಪದಲ್ಲೇನಾದರೂ ನನ್ನ ಕಾಲನ್ನ ಮುರಿದು ಬಿಡೋದಿಲ್ಲ ತಾನೇ ಅಂದಾಗ, ಆ ರೀತಿ ನಾನೇನು ಮಾಡೋದಿಲ್ಲ ಅಂತ ಹೇಳ್ತಾಳೆ. ಪಕ್ಕ ಆ ರೀತಿ ಏನು ಮಾಡೋದಿಲ್ಲ ತಾನೇ ಅಂದಾಗ, ಹೌದು ಪಕ್ಕ ಏನು ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಮಾದೇವನ ಕಾಲನ್ನು ಒತ್ತುತ್ತಾ ಇರ್ತಾಳೆ. ಅದನ್ನು ನೋಡಿಬಿಟ್ಟು ಮಾದೇವಗಂತೂ ಈಶ್ವರ ಇದನ್ನೆಲ್ಲ ನೋಡ್ತೀಯಾ ಅಂತ ನೀನು ಅನ್ಕೊಂಡಿದ್ದ, ನೋಡು ನೋಡು ನಮ್ಮ ಕಾವ್ಯ ಎಷ್ಟೆಲ್ಲ ಬದಲಾಗಿದ್ದಾಳೆ ನೋಡು ಅಂತ ಹೇಳ್ಬಿಟ್ಟು ಮಾದೇವ ಕೂಡ ಒಳೊಳಗೆ ಮಾತಾಡ್ಕೊಳ್ತಾ ಇರ್ತಾನೆ. ಇನ್ನು ನಾಳಿನ ಎಪಿಸೋಡಲ್ಲಿ ಕಾವ್ಯ ಕಾಲೊತ್ತುತ್ತಾ ಇರೋದನ್ನ ಪ್ರೇಮ ನೋಡಿಬಿಟ್ಟು ಫುಲ್ ಖುಷಿ ಖುಷಿಯಾಗಿ ರಾಣಿ ಹತ್ರ ಹೇಳ್ಕೊಂಡ್ಬಿಡ್ತಾಳೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.